ನನ್ನ ಹೆಸರು ಸುನಿತಾ ಜಂಬಿಗೆ ಅಂತ ಹೇಳಿ ಜಮಖಂಡಿ ತಾಲೂಕದ AIUTC ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು. ನಮಗಿಲ್ಲಿ ಆಶಾ ಕಾರ್ಯಕರ್ತರು ನಾವು ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದೀವಪ್ಪ ಅಂತಂದ್ರ, ನಮಗ ನೋಡ್ರಿ ಆಶಾ ಕಾರ್ಯಕರ್ತರು 60 ವರ್ಷ ಆದ್ಮೇಲೆ ನಮಗ ಏನು ಮಾಡಾಕ್ ನಿಗಂಗಿಲ್ಲ, ನಾವು ರಿಟೈರ್ಡ್ ಆದಿವಿ ಅಂತ ತಿಳ್ಕೊಂಡು ಅದೊಂದು ವಯಸ್ಸೈತಿ. ಅದಕ್ಕ ಅವರು ನಮಗ ಏನಾದ್ರು ಒಂದ ಇದು ಕೊಡ್ಬೇಕ, ದನಗಳನ್ನ ಸಹಾಯಧನ ಕೊಡ್ಬೇಕ. ಅವ್ರ ಇಲ್ಲಿವರೆಗೂ ಏನು ಕೊಟ್ಟಿಲ್ಲ. ಮನಿಗ್ ಹೋಗೋರ್ಗೆ ಬರೀ 20,000 ರೂಪಾಯಿ ಕೊಡ್ತಾರಂತ, ಆ 20,000 ರೂಪಾಯಿ ಬೇಕಾಗಿಲ್ಲ ನಮಗ.
ಇನ್ನೂ ಕೊಟ್ಟಿಲ್ಲ.
ಇನ್ನೂ ಕೊಟ್ಟಿಲ್ಲ 20,000ನು. ನಮಗ ಅವ್ರು 3 ಲಕ್ಷ ರೂಪಾಯಿನ ಕೊಡುವಂತ ಮಾಡ್ಬೇಕು. ಅದ್ರ ಜೊತೆ ಯಾರ್ದೋ ಆಶಾ ಕಾರ್ಯಕರ್ತೆ ಕಾರ್ಯನಿರ್ವಹಿಸೋ ಟೈಮ್ದಾಗ ಏನಾದ್ರು ಅನಾಹುತಗಳಾದ್ರ ಆ ಟೈಮ್ದಾಗ ನಮ್ಗ ಅವರು ಸಹಾಯಧನವನ್ನ ಮಾಡ್ಬೇಕು. ಎಷ್ಟೋ ಜನ ಆಶಾ ಕಾರ್ಯಕರ್ತರ ಏನಾದ್ರು ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ಏನಾಗಿತ್ತು ಅಂದ್ರೆ ಅನಾಹುತಗಳು ಸಾಕಷ್ಟು ಆಗ್ಯಾವ. ಎಲ್ಲಿವರೆಗೂ ಎಲ್ಲೂ 1 ರೂಪಾಯಿ ಬಂದಿಲ್ಲ ಅವ್ರಿಗೆ. ಅದಕ್ಕೆ ಆಶಾ ಕಾರ್ಯಕರ್ತರಿಗೆ ಒಂದು ಸಹಾಯಧನವನ್ನ ಕೊಡ್ಬೇಕು ಆ ಟೈಮ್ದಾಗ. ಮತ್ತೆ ಯಾವುದೇ ಆಶಾ ಕಾರ್ಯಕರ್ತರಿಗೆ ಇನ್ನೂವರೆಗೂ ಇನ್ಶೂರೆನ್ಸ್ ಇಲ್ಲ ನಮಗ. ಅದಕ್ಕೆ ಈ ಸರ್ಕಾರದಿಂದ ಈ 3 ಕೆಲಸಗಳನ್ನ ನಮಗ ಅವ್ರು ಇನ್ಶೂರೆನ್ಸ್ ಅನ್ನ ಮಾಡ್ಕೊಡ್ಬೇಕು. ಯಾಕಂತಂದ್ರ ಆಶಾ ಕಾರ್ಯಕರ್ತರು ಎಷ್ಟು ಅನಾಹುತ ಕೆಲಸಗಳನ್ನ ಮಾಡ್ತೀವಿ ಅಂದ್ರೆ ಅದು ಹೇಳಕ್ ಬರಂಗಿಲ್ಲ. ಅದಕ್ಕಾಗಿ ನಾವು ಈ 3 ಬೇಡಿಕೆಗಳನ್ನ ಅವರೆಲ್ಲ ಇಡ್ತಾ ಇದ್ದೀವಿ.